ಸ್ನೇಹಿತರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಆತ್ಮೀಯ ಗೆಳೆಯ ಶ್ರೀಶೈಲ್ ವಿ ಕೆ Jamadar. ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ನಿಮಗೆ ಈಗಾಗಲೇ ಗೊತ್ತಾಗಿದೆ ಅನ್ಕೋತೀನಿ. ಎಸ್, ಇವತ್ತು ಒಂದು ರೂಪಾಯಿ ಖರ್ಚಿರ್ಲಾರ್ದಂಗೆ ನಿಮ್ಮ ಮೊಬೈಲಲ್ಲೇ ಫ್ರೀಯಾಗಿ ಡಿಜಿಟಲ್ ಆಗಿ ನಿಮ್ಮ ಹಾಡನ್ನ, ನೀವು ಒಬ್ಬ ಸಿಂಗರ್ ಆಗಿದ್ದರೆ ನೀವು ಫ್ರೀಯಾಗಿ ವಿತ್ ಸ್ಟುಡಿಯೋ ಎಫೆಕ್ಟ್ ಆ ಥರ songrecording ಮಾಡೋದು ಹೆಂಗೆ ಅಂತ ನಿಮಗೆ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋದು ನಿಮಗೆ ಎರಡು ಮೊಬೈಲ್ಗಳು ಬೇಕಾಗುತ್ತೆ, ಮತ್ತು ಒಂದು ಅಪ್ಲಿಕೇಶನ್ ಇದೆ, ಅದ್ರ ಬಗ್ಗೆ ಕೂಡ ನಾನು ನಿಮಗೆ ಡೀಟೇಲಾಗಿ ಇವಾಗ ಹೇಳ್ತೀನಿ. ಒಂದು ಆ್ಯಂಡ್ರಾಯ್ಡ್ ಸೆಟ್ ಬೇಕು, ಇನ್ನೊಂದು ಆ್ಯಂಡ್ರಾಯ್ಡ್ ಸೆಟ್ ಇದ್ದರೂ ಓಕೆ, ಕೀಪ್ಯಾಡ್ ಸೆಟ್ ಇದ್ರೂ ಓಕೆ. ಇನ್ನೊಂದು ಮೂರನೇದಾಗಿ ಒಂದು ಹೆಡ್ಸೆಟ್, ಇಯರ್ಫೋನ್, ಒಂದು ನೂರು ನೂರೈವತ್ತು ರೂಪಾಯಿ ಇದ್ದರೂ ಹೆಡ್ಸೆಟ್ ಇದ್ರೂ ಸಾಕು ನಿಮಗೆ. ಇದರಿಂದ ನಾವು ಏನು ಮಾಡಬೇಕು ಅನ್ನೋದನ್ನು ಇವಾಗ ಮುಂದೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ಮೊಬೈಲಲ್ಲಿ kinemaster ಅಂತ ಒಂದು ಅಪ್ಲಿಕೇಶನ್ ಹೇಳಿದ್ನಲ್ಲ, ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿ. ಓಪನ್ ಮಾಡಾದಮೇಲೆ ಈ ಥರ ಕೆಲವೊಂದು ಆ್ಯಡ್ಸ್ ಎಲ್ಲ ಬರುತ್ತೆ, ಅದನ್ನು ಸ್ಕಿಪ್ ಮಾಡಿ. ಆಮೇಲೆ ಈ ಪ್ಲಸ್ ಇದೆ ನೋಡಿ, ಕ್ರಿಯೇಟ್ ನ್ಯೂ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಯಾವ ಥರ ಫ್ರೇಮ್ ಬೇಕೋ ಆ ಥರನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಸಿಕ್ಸ್ಟೀನ್ ಬೈ ನೈನ್ಟೀನ್ ಇದೆ ನೋಡಿ, ನೈನ್ ಇದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಕ್ರಿಯೇಟ್ ಅಂತ ಬರುತ್ತೆ. ಇಲ್ಲಿ ನೀವು ಕೆಲವೊಂದು ಆಪ್ಷನ್ಗಳಿದೆ, ಇದೇನು ಬೇಕಾಗಿಲ್ಲ, ಆದರೂ ನೀವು ಈ ವಿಡಿಯೋ ಅಥವಾ ಈ ಆಡಿಯೋ ಕ್ರಿಯೇಟ್ ಮಾಡಬೇಕಾದ್ರೆ ಎಲ್ಲ ತಗೊಳ್ಳೇಬೇಕಾಗುತ್ತೆ. ಇಲ್ಲಿ ಆಲ್ ಅಂತ ಇದೆ. ಆಲ್ ಅಂತ ಇದ್ದರೆ ನಿಮ್ಮ ಮೊಬೈಲಲ್ಲಿರೋ ಎಲ್ಲ ಫೈಲ್ಸ್ಗಳು ಓಪನ್ ಆಗುತ್ತೆ, ಇಮೇಜ್ ಬರುತ್ತೆ, ವಿಡಿಯೋ ಅಸಿಸ್ಟೆಂಟ್ ಬರುತ್ತೆ. ಇವಾಗ ನಾವು ಇಮೇಜ್ ಅಸೆಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ಥರ ಬರುತ್ತೆ. ಇದರಲ್ಲಿ ಯಾವುದೋ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ. ಇವಾಗ ನಿಮ್ಮ ಹಾಡು ಎಷ್ಟಿರ್ಬೋದಪ್ಪ, ಮಿನಿಮಮ್ ಒಂದು ಮೂರು ನಿಮಿಷ ನಾಲ್ಕು ನಿಮಿಷದ ಹಾಡುಗಳು ಇದ್ದೇ ಇರ್ತವೆ. ಹೀಗಾಗಿ ನಾನು ಇದನ್ನು ಈ ಥರ ಮಾಡಿಕೊಂಡು ಒಂದು ಐದು ನಿಮಿಷವರೆಗೂ ಇದನ್ನು ಎಳೆದು ಬಿಡ್ತೀನಿ ಹಿಂಗೆ. ಐದು ನಿಮಿಷ ಏನು ಬೇಡ, ನಾನು ನಿಮಗೆ ಒಂದು ನಿಮಿಷ ಒಂದೂವರೆ ನಿಮಿಷ ಹಾಡು ತೋರಿಸ್ತೀನಿ ಅಷ್ಟೇ, ಇಷ್ಟು ಎಳೆದಿರ್ತೀನಿ, ಓಕೆನಾ? ಇಷ್ಟಾಯಿತು. ಇಷ್ಟಾದಮೇಲೆ ಈ ಕಡೆ ರೈಟ್ ಸೈಡ್ಗೆ ಮೀಡಿಯಾ, ಲೇಯರು, ಆಡಿಯೋ ಮತ್ತು ರೆಕಾರ್ಡಿಂಗ್ ಅಂತ ಇದೆ ನೋಡಿ. ಇದ್ರ ಮೇಲೆ ರೆಕಾರ್ಡಿಂಗ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಅರ್ಧ ಕೆಲಸ ಮುಗೀತು ಇವಾಗ, ಇಷ್ಟಾಯಿತು. ಇದಾದಮೇಲೆ ನಾನು ನಿಮಗೆ ಇನ್ನೊಂದು ಮೊಬೈಲ್ ಕೂಡ ಬೇಕಾಗುತ್ತೆ ಅಂತ ಹೇಳಿದ್ನಲ್ಲ, ಕೀಪ್ಯಾಡ್ ಸೆಟ್ ಆದರೂ ಇರಲಿ ಏನಾದರೂ ಇರಲಿ, ಅದರಲ್ಲಿ ನೀವು ಯಾವ ಹಾಡು ಹಾಡ್ತಿರೋ, ಅಂದರೆ ನೀವು ಹಾಡ್ತಾ ಇರೋ ಟ್ರ್ಯಾಕು ಆ ಮೊಬೈಲಲ್ಲಿ ಇರಬೇಕು.
ಈ ಇಯರ್ಫೋನ್ ಇದೆ ನೋಡಿ, ಆ ಮೊಬೈಲ್ಗೆ ಸಪೋರ್ಟ್ ಆಗೋ ಥರ ಇರಬೇಕು. ಈ ಈ ಇಯರ್ಫೋನ್ನ ಆ ಮೊಬೈಲ್ಗೆ ಕನೆಕ್ಟ್ ಮಾಡಿ ಅದರಲ್ಲಿರೋ ಅದರಲ್ಲಿ ಬರ್ತಾ ಇರೋ ಟ್ರ್ಯಾಕ್ ನಿಮಗೆ ಮಾತ್ರ ಕೇಳಿಸೋ ಥರ ಇಟ್ಕೋಬೇಕು. ಇವಾಗ ದೊಡ್ಡ ದೊಡ್ಡ ಸ್ಟುಡಿಯೋನಲ್ಲೂ ಕೂಡ ಹಂಗೆ ಮಾಡೋದು, ಅವರು ದೊಡ್ಡ ದೊಡ್ಡ ಹೆಡ್ಸೆಟ್ ಕೊಟ್ಟಿರ್ತಾರೆ, ತಲೆಗೆ ಹಾಕ್ಕೊಂಡು ಹಾಡ್ತೀವಿ. ಇಲ್ಲಿ ನಮ್ಮ ಮನೇಲಿ ನಾವು ಸಿಂಪಲ್ಲಾಗಿ ಒಂದು ನೂರು ನೂರೈವತ್ತು ರೂಪಾಯಿದು ಒಂದು ಇಯರ್ಫೋನ್ ತೊಗೊಂಡು ಅದಕ್ಕೆ ಕನೆಕ್ಟ್ ಮಾಡಿಕೊಂಡು ನಮಗೆ ಕೇಳೋ ಥರ ಮಾತ್ರ ನಾವು ಇಟ್ಕೊಂಡು ಆ ಟ್ರ್ಯಾಕ್ ತಕ್ಕಂಗೆ ನಾವು ಹಾಡ್ತಾ ಹೋಗಬೇಕು. ಇವಾಗ ನಾನು ನಿಮಗೆ ಎಕ್ಸಾಂಪಲ್ ಮಾಡಿ ತೋರಿಸ್ತೀನಿ, ಆಮೇಲೆ ಅದರ ಎಫೆಕ್ಟು ಕೂಡ ನಿಮಗೆ ಕೇಳಿಸ್ತೀನಿ. ನನ್ನ ಹತ್ರ ಇನ್ನೊಂದು ಆ್ಯಂಡ್ರಾಯ್ಡ್ ಸೆಟ್ ಇದೆ ಹಳೆಯದು, ಅದಕ್ಕೆ ಇದು ಸಪೋರ್ಟ್ ಆಗುತ್ತೆ, ಸಪೋರ್ಟ್ ಕೂಡ ಮಾಡ್ತೀನಿ. ನಾನು ಯಾವ ಹಾಡು ಹಾಡ್ತೀನಪ್ಪ ಅಂತಂದರೆ, ನಿಮ್ಮ ಮೊಬೈಲ್ ಗ್ಯಾಲರಿನಲ್ಲಿ ಇದ್ದರೆ ಅನುಕೂಲ. ಯಾಕಂದರೆ ಇಂಟರ್ನೆಟ್ಟಲ್ಲಿ ಒಂದೊಂದು ಸಾರಿ ಯಾವುದೋ ಮೆಸೇಜ್ ಬರುತ್ತೆ ಅಥವಾ ಯಾವುದೋ ಫೋನ್ ಬಂದಾಗ ಡಿಸ್ಟರ್ಬ್ ಆಗುತ್ತಲ್ವ. ಈ ಮೊಬೈಲಲ್ಲಿ ಏನೂ ಇಲ್ಲ, ನಾನು ಡೈರೆಕ್ಟಾಗಿ ಯೂಟ್ಯೂಬಿಂದ ಪ್ಲೇ ಮಾಡ್ತೀನಿ. ಯಾವುದೋ ಒಂದು ಕನ್ನಡ ಕರೋಕೆ ನನ್ನ ಚಾನಲ್ದೇ ತೊಗೋತೀನಿ. ಇಲ್ಲಿದೆ ನೋಡಿ, ಇಲ್ಲಿದೆ ಬಾರೇ ಬಾರೇ ಚಂದದ ಚೆಲುವಿನ ತಾರೆ. ಈ ಟ್ರ್ಯಾಕ್ನ ನಾನು ಹಾಡ್ತೀನಿ, ಮತ್ತೆ ನಿಮಗೆ ಅದರ ರೆಕಾರ್ಡಿಂಗ್ ಕೂಡ ಮಾಡಿ ತೋರಿಸ್ತೀನಿ. ನಿಮಗೆ ಯಾವ ಥರ ಸ್ಟುಡಿಯೋ ಎಫೆಕ್ಟು ನಿಮ್ಮ ಮುಂದೆನೇ ಲೈವ್ ಆಗಿ ತೋರಿಸ್ತೀನಿ. ಈ ಸಾಂಗ್ ಆದಷ್ಟು ಕಡಿಮೆ ಸೌಂಡು, ಇದ್ರ ವ್ಯಾಲ್ಯೂಮ್ ಸೌಂಡ್ ಕಡಿಮೆ ಇಟ್ಕೋಬೇಕು. ಯಾಕಂದರೆ ನೀವು ರೆಕಾರ್ಡ್ ಮಾಡಬೇಕಾದ್ರೆ ಇದ್ರ ವಾಯ್ಸ್ ಅದರಲ್ಲಿ ಕೇಳಿಸ್ಬಿಡೋದು. ಒಂದರಲ್ಲಿ ಟ್ರ್ಯಾಕ್ ಪ್ಲೇ ಮಾಡಿಕೊಂಡು ಕನೆಕ್ಟ್ ಮಾಡಿಕೊಂಡು ನಿಮ್ಮ ಕಿವಿಗೆ ಹಾಕ್ಕೊಂಡು ಎಷ್ಟು ಸೌಂಡ್ ಬೇಕು ಅಷ್ಟು ಸೌಂಡ್ ಇಟ್ಕೊಂಡು ಪಕ್ಕಕ್ಕೆ ಇಟ್ಬಿಡಿ, ಓಕೆನಾ? ಇನ್ನೊಂದು ಸೆಟ್ಟಲ್ಲಿ ಕೈನ್ ಮಾಸ್ಟರ್ ಅಪ್ಲಿಕೇಶನ್ ಓಪನ್ ಮಾಡಿಕೊಂಡು ಇಲ್ಲಿದೆ ನೋಡಿ ರೆಕಾರ್ಡಿಂಗ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸ್ಟಾರ್ಟ್ ಅಂತ ಕೊಟ್ಟಾಗ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅಟ್ ಎ ಟೈಮ್ಗೆ ಇಲ್ಲಿ ಟ್ರ್ಯಾಕ್ನ ಪ್ಲೇ ಮಾಡಬೇಕು. ಸ್ಟಾರ್ಟ್ ಬಟನ್ ಮೇಲೆ ಪ್ರೆಸ್ ಮಾಡಬೇಕು. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ, ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ. ಸ್ಟಾಪ್.
ಓಕೆ ಸ್ನೇಹಿತರೆ, ನಿಮಗೆ ಯಾವುದೇ ಕಂಡೆನ್ಸರ್ ಮೈಕ್ ಅವಶ್ಯಕತೆ ಇಲ್ಲ. ನೋಡಿ, ಈ ಮೊಬೈಲ್ನ ನಾನು ಸೈಡಿಗೆ ಹಿಡಿದು ಹಾಡಿದ್ದೆ. ಇಲ್ಲಿ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿ ಸೈಡಿಗೆ ಹಿಡ್ಕೊಂಡು, ಎದುರುಗಡೆ ಹಿಡಿದ್ರೆ ಏನಾಗುತ್ತೆ, ನಮ್ಮ ಮಾತಾಡೋ ಗಾಡಿ ಎಲ್ಲ ಇದಕ್ಕೆ ತಾಕ್ಬಿಟ್ಟು ಥರ ಸೌಂಡ್ ಬರುತ್ತೆ. ಅದಕ್ಕೆ ನಿಮ್ಮ ಆ್ಯಂಡ್ರಾಯ್ಡ್ ಮೊಬೈಲ್ಗೆ ಏನು ಮೈಕ್ ಇರುತ್ತಲ್ಲ, ಒಳ್ಳೆ ಸ್ಟ್ಯಾಂಡರ್ಡ್ ಮೈಕೇ ಇರುತ್ತದು, ಯಾವ ಕಂಡೆನ್ಸರ್ ಮೈಕಿಗೂ ಏನು ಕಡಿಮೆ ಇರಲ್ಲ. ಇದನ್ನು ಆ್ಯಂಡ್ರಾಯ್ಡ್ ಈ ಕೈನ್ ಮಾಸ್ಟರ್ ಅಪ್ಲಿಕೇಶನಲ್ಲಿ ಓಪನ್ ಮಾಡಿಕೊಂಡು ರೆಕಾರ್ಡಿಂಗ್ ಆನ್ ಮಾಡಿ ಸೈಡಿಗೆ ಇಟ್ಕೊಂಡು ಹಾಡಿದ್ರೆ ಸಾಕು, ಯಾವ ಕಂಡೆನ್ಸರ್ ಮೈಕಿಗೂ ಏನು ಕಡಿಮೆ ಬರಲ್ಲ. ನೀವು ಈ ರೆಕಾರ್ಡಿಂಗ್ನ ಇವಾಗ ನಾನು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಇವಾಗ ಏನು ಹಾಡಿದ್ನಲ್ಲ ಇದೇ ಥರನೇ ನೀವು ಎಲ್ಲ ಚರಣ ಮತ್ತು ಪಲ್ಲವಿಗಳು ಕೂಡ ಪೂರ್ತಿ ಹಾಡು ಹಾಡಾಗಿದ್ರೆ ಇದೇ ಥರ ಮಾಡಬೇಕು. ಆ ಅದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಇವಾಗ ನಾನೇನು ಹಾಡಿದ್ದೀನಲ್ಲ ಆ ಟ್ರ್ಯಾಕು ಆ ಟ್ರ್ಯಾಕು ಈ ಕೈನ್ ಮಾಸ್ಟರಲ್ಲಿ ಲೋಡ್ ಮಾಡಿ ಕರೆಕ್ಟಾಗಿ ರಾಗ ತಾಳ ಮ್ಯಾಚ್ ಮಾಡಬೇಕು. ರಾಗ ತಾಳ ಮ್ಯಾಚ್ ಮಾಡಿ ಆಮೇಲೆ ಮಿಕ್ಸ್ ಮಾಡಿ ಕೇಳಿ ನಿಮ್ಮ ಧ್ವನಿ ಯಾವ ಥರ ಇರುತ್ತೆ, ಯಾವ ಸ್ಟುಡಿಯೋ ರೆಕಾರ್ಡಿಗೂ ಕೂಡ ಕಡಿಮೆ ಇರಲ್ಲ. ಸ್ನೇಹಿತರೆ, ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಇವಾಗ ನಾವೇನು ರೆಕಾರ್ಡ್ ಮಾಡಿದ್ವಲ್ಲ ಅದಕ್ಕೆ ಟ್ರ್ಯಾಕ್ನ ಮಿಕ್ಸ್ ಮಾಡಬೇಕು. ಅದು ಈ ಕೈನ್ ಮಾಸ್ಟರ್ ಅಪ್ಲಿಕೇಶನಲ್ಲಿ ಎಲ್ಲನೂ ಮಾಡ್ಬೋದು. ನೋಡಿ, ಕೈನ್ ಮಾಸ್ಟರ್ ಅಪ್ಲಿಕೇಶನ್ ಓಪನ್ ಮಾಡಿಕೊಂಡು ಇವಾಗ ಈ ನೀಲಿ ಕಲರಲ್ಲಿ ತೋರಿಸ್ತಾ ಇದೆ ಅಲ್ವಾ, ಇದು ನಾವು ಹಾಡಿರೋ ರೆಕಾರ್ಡಿಂಗ್ ಇದು. ಅದಾದಮೇಲೆ ಇಲ್ಲಿ ಲೇಯರ್ ಅಂತ ತೋರಿಸ್ತಾ ಇದೆ ನೋಡಿ. ರೈಟ್ ಸೈಡಿಗೆ ಅಂತ ಬಂದಾಗ ರೈಟ್ ಸೈಡಲ್ಲಿ ಲೆಫ್ಟ್ ಸೈಡ್ ನೋಡಿದಾಗ ಲೇಯರ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಮೀಡಿಯಾ ಮೇಲೆ ಕ್ಲಿಕ್ ಮಾಡಬೇಕು. ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ನೀವು ಡೌನ್ಲೋಡ್ ಮಾಡಿರುವಂಥ ವಿಡಿಯೋ ಅಥವಾ ನಿಮ್ಮ ಗ್ಯಾಲರಿನಲ್ಲಿ ಆ ಮೊಬೈಲ್ ಎಲ್ಲಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಇವಾಗ ನಮ್ಮ ಮೊಬೈಲಲ್ಲಿ ನೋಡಿ, ಡೌನ್ಲೋಡಲ್ಲಿ ಆ ಟ್ರ್ಯಾಕ್ ಇದೆ. ಹ್ಞೂ ಇದೆ ಅದು.
ಬಾರೇ ಬಾರೇ
ಸ್ವಲ್ಪ ಮುಂದೆ ಆಯಿತು. ಅದನ್ನು ರಾಗ ತಾಳ ನಾವು ಕರೆಕ್ಟಾಗಿ ಮ್ಯಾಚ್ ಮಾಡಬೇಕು. ಸ್ವಲ್ಪ ಸೌಂಡ್ ಇದನ್ನು ಟ್ರ್ಯಾಕ್ ಸೌಂಡ್ ಕಡಿಮೆ ಇಟ್ಕೊಂಡು ನಮ್ಮ ವಾಯ್ಸ್ನ ಸ್ವಲ್ಪ ರೈಸ್ ಮಾಡ್ಕೋಬೇಕು. ಸ್ವಲ್ಪ ಅಡ್ವಾನ್ಸಾಗಿ ಬರ್ತಾಯಿದೆ ಅದನ್ನು, ಓಕೆನಾ? ಸ್ವಲ್ಪ ಜಾಸ್ತಿ ಹಿಂದೆ ಆಯಿತು. ಈ ಥರ ಮ್ಯಾಚ್ ಮಾಡ್ಕೋಬೇಕು ಸ್ನೇಹಿತರೆ. ಮಿಕ್ಸಿಂಗ್ ಆಗಿದೆ. ಮಿಕ್ಸಿಂಗ್ ಅಂದರೆ ನಮ್ಮ ಹಾಡದ ನಾವು ಹಾಡಿರೋ ಒಂದು ರೆಕಾರ್ಡಿಂಗು ಮತ್ತು ಈ ಟ್ರ್ಯಾಕ್ನ ಒಂದು ರಾಗ ತಾಳಕ್ಕೂ ಮ್ಯಾಚ್ ಮಾಡಿದ್ದೀನಿ. ಅದೇನು ಸ್ವಲ್ಪ ನಮಗೆ ತಾಳ್ಮೆ ಇರಬೇಕು, ಆ ತಾಳ್ಮೆ ತೊಗೊಂಡು ಅದನ್ನು ಮಾಡಬೇಕು. ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ಒಂದು ಸಾರಿ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ.
ಓಕೆನಾ? ಇಷ್ಟಾಯಿತು. ಇವಾಗ ನಮ್ಮ ಧ್ವನಿ ಪಕ್ಕ ಕ್ಲಿಯರಿಟಿ ಒಳ್ಳೆ ಡಿಜಿಟಲ್ ಆಗೇ ಬಂದಿದೆ. ಇವಾಗ ಇದಕ್ಕೂ ಇನ್ನೂ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೋಬೋದು. ಈ ನೀಲಿ ಗೆಲೆ ನೀಲಿ ನಾವು ಹಾಡಿರೋದೇನು ರೆಕಾರ್ಡಿಂಗ್ ಇದೆಯಲ್ಲ, ಈ ನೀಲಿ ಕಲರ್ದು, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸೈಡಿಗೆ ಇಲ್ಲಿ ಮೂಲೆಯಲ್ಲಿ ಇ ಮತ್ತು ಕ್ಯೂ ಅಂತ ಬರ್ತಾ ಇದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಫುಲ್ ಎಂಡಿಗೆ ಬನ್ನಿ. ಇಲ್ಲಿ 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 ಇದನ್ನು ಆರ್ ಮತ್ತು ಬಿ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಧ್ವನಿ ಇನ್ನೂ ಬೇಸ್ ಬರುತ್ತೆ ಮತ್ತು ಕ್ಲಿಯರಿಟಿ ಬರುತ್ತೆ. ಇದೊಂದು ಸೆಟ್ಟಿಂಗು, ಓಕೆ ಕೊಡಿ. ಇದಾದಮೇಲೆ ನೆಕ್ಸ್ಟು ರಿವರ್ಬ್ ಅಂತಿದೆ ನೋಡಿ. ರಿವರ್ಬಲ್ಲಿ ಬಂದು ಇಲ್ಲಿ ಕೆಲವೊಂದು ಎಕೋ ಬರೋಂಥ ಫ್ಯೂಚರ್ಗಳಿದ್ದಾವೆ. ಸ್ಟುಡಿಯೋ ಅಂತ ಇದೆ. ಸ್ಟುಡಿಯೋ ನಿಮಗೆ ಎಕೋ ಬೇಡ ಅಂದರೆ ಸ್ಟುಡಿಯೋ ಅಂತ ಕೊಡ್ಬೋದು, ಅದನ್ನು ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಇಷ್ಟಿದೆ ನೋಡಿ. ಇದೆಲ್ಲ ಎಕೋನೇ, ಟೈಪ್ಸ್ ಆಫ್ ಎಕೋ ಬರುತ್ತೆ. ಒಂದೊಂದು ಜಾಸ್ತಿ ಬರುತ್ತೆ, ಒಂದೊಂದು ಕಡಿಮೆ ಬರುತ್ತೆ. ಇದರಲ್ಲಿ ಈ ಥರ್ಡ್ ಒನ್ ಇದೆ ನೋಡಿ, ಇದು ಚೆನ್ನಾಗಿ ಬರುತ್ತೆ ನಿಮಗೆ. ಇಲ್ಲಿ ಎಕೋ ರೂಮ್ ಅಂತಿದೆ, ಇದನ್ನು ಇಟ್ಟು ತೋರಿಸ್ತೀನಿ ನಿಮಗೆ. ಬಟ್ ಇದು ಸ್ವಲ್ಪ ಜಾಸ್ತಿ ಎಕೋ ಬರುತ್ತೆ,
ಬಾರೇ ಬಾರೇ ಚಂದದ ಚೆಲುವಿನ
ತುಂಬ ಎಕೋ ಆಗುತ್ತೆ ಇದು. ಇಷ್ಟೊಂದು ಎಕೋ ಬರಬಾರ್ದು. ಅದಕ್ಕೋಸ್ಕರ ನಾನು ನಿಮಗೆ ಇದು ಥರ್ಡ್ ಒನ್ ಸಜೆಸ್ಟ್ ಮಾಡ್ತೀನಿ. ಈ ಥರ್ಡ್ ಒನ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕೇಳಿಸುತ್ತೆ ನಿಮಗೆ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ.
ಓಕೆನಾ? ಇಷ್ಟೇ, ಒಂದು ರೂಪಾಯಿ ಖರ್ಚಿಲ್ಲಾರ್ದಂಗೆ ನೀವು ನಿಮ್ಮ ಹಾಡನ್ನ ಯಾವುದು ಸ್ಟುಡಿಯೋಗೆ ಹೋಗ್ಲಾರ್ದಂಗೆ ಮನೆಯಲ್ಲೇ ನಿಮ್ಮ ದುಡ್ಡು ಉಳಿಸ್ಕೋಬೋದು, ನಿಮ್ಮ ಟೈಮ್ ಉಳಿಸ್ಕೋಬೋದು. ಮತ್ತು ನೀವು ಎಷ್ಟು ಬೇಕಾದ್ರೆ ಟೇಕ್ ತೊಗೊಂಡು ನೀವು ಫ್ರೆಂಡ್ಲಿ ಆಗಿ ನಿಮ್ಗೆ ಯಾವ ಥರ ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೋ ಆ ಥರ ಹಾಡ್ಬೋದು. ಓಕೆನಾ? ಇದಾದಮೇಲೆ ನಿಮ್ಮ ವಾಯ್ಸ್ನ ಇನ್ನೂ ಸ್ವಲ್ಪ ರೇಸ್ ಮಾಡೋಂಗಿದ್ರೆ ಇಲ್ಲಿ ಮಿಕ್ಸರ್ ಅಂತ ಇದೆ ನೋಡಿ, ಇಲ್ಲಿ ಬಂದು ಇನ್ನೂ ಸ್ವಲ್ಪ ಒನ್ ಒನ್ ಫಿಫ್ಟಿ ಈ ಥರ ಇಡಿ, ಇನ್ನೂ ನಿಮ್ಮ ವಾಯ್ಸ್ನ ಇನ್ನೂ ರೈಸ್ ಮಾಡ್ಕೋಬೋದು. ನೋಡ್ತಾರಲ್ಲ, ಒಂದು ಅರ್ಧ ಗಂಟೆ ಒನ್ ಅವರ್ ಟೈಮ್ ತೊಗೊಂಡು ನೀವು ನಿಮ್ಮದೇ ಆದ ಧ್ವನಿಯಲ್ಲಿ ನಿಮ್ಮ ಮನೆಯಲ್ಲೇ ಸ್ಟುಡಿಯೋ ಮಾಡಿಕೊಂಡು ಹಾಡ್ಬೋದು. ಈ ಹಾಡನ್ನ ಹೆಡ್ಫೋನ್ ಹಾಕ್ಕೊಂಡು ಪೂರ್ತಿಯಾಗಿ ಕೇಳಿ ಸ್ನೇಹಿತರೆ. ಇದಿಷ್ಟಾದಮೇಲೆ ಈ ಆಡಿಯೋನ ಅಥವಾ ಈ ವಿಡಿಯೋನ ಸೇವ್ ಮಾಡ್ಕೋಬೇಕು. ಇಲ್ಲಿ ರೈಟ್ ಸೈಡ್ಗೆ ಮೂಲೆಯಲ್ಲಿ ನೋಡಿ, ಈ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಕ್ವಾಲಿಟಿನ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಆ್ಯಸ್ ವಿಡಿಯೋ ಅಂತ ಇರುತ್ತೆ, ವಿಡಿಯೋ ಮಾಡು. ಇದನ್ನು ಸೇವ್ ಮಾಡಿ. ಇದು ನಿಮ್ಮ ಗ್ಯಾಲರಿನಲ್ಲೇ ಬಂದು ಸೇವ್ ಆಗುತ್ತೆ. ಇಷ್ಟೇ. ಮತ್ತು ಇಂಥದ್ದೇ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚೆಲುವೆಯ ಧಾರೆ.